ಯಲಹಂಕದ ಐತಿಹಾಸಿಕ ಮಹೇಶ್ವರಮ್ಮ ದೇವಿ ಕರಗ ಬುಧವಾರ ತಡರಾತ್ರಿ ವಿಜೃಂಭಣೆಯಿಂದ ನೆರವೇರಿತು. ಮಹೇಶ್ವರಮ್ಮ ದೇವಿ ದೇವಸ್ಥಾನದ ಬಳಿಯಿಂದ ಹೊರಟ ಕರಗದ ಮೆರವಣಿಗೆ ಯಲಹಂಕದ ಹೊಸ ಬೀದಿ, ಕೋಟೆ ಬೀದಿ, ಗಾಂಧಿನಗರದ ಪ್ರದೇಶಗಳಲ್ಲಿ ಸಾಗಿತು. ಪ್ರಮುಖ ಬೀದಿಗಳಲ್ಲಿ ತೆರಳಿದ ಕರಗದ ಮೆರವಣಿಗೆಯನ್ನ ಸಹಸ್ರಾರು ಜನ ಕಣ್ತುಂಬಿಕೊಂಡರು. ಮೆರವಣಿಗೆ ವೇಳೆ ವೀರಕುಮಾರರ ಗೋವಿಂದ ಗೋವಿಂದ ಘೋಷಣೆ ಮಾರ್ಧನಿ ಮೊಳಗಿಸಿತು. ಕರಗ ಮಹೋತ್ಸವವನ್ನು ಕುರಿತು ಮಹೇಶ್ವರಮ್ಮ ದೇವಿ ಕರಗ ಸಮಿತಿಯ ಮುಖ್ಯಸ್ಥರು, ಕರ್ನಾಟಕ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮು ಕೃಷ್ಣಮೂರ್ತಿರವರು ಮಾತನಾಡಿ, ಯಲಹಂಕ ಮಹೇಶ್ವರಮ್ಮ ದೇವಿ ಕರಗಕ್ಕೆ 500ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿದ್ದು, ಅಂದಿನಿಂದ ಇಂದಿನವರೆಗೂ ಅತ್ಯಂತ ಶ್ರದ್ಧಾಭಕ್ತಿ ಮತ್ತು ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬರಲಾಗ್ತಾ ಇದೆ. ಮಹೇಶ್ವರಮ್ಮ ದೇವಿ ಕರಗ ಮಹೋತ್ಸವ 15 ದಿನಗಳ ಕಾರ್ಯಕ್ರಮವಾಗಿದ್ದು, ಮೊದಲ ದಿನ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಕರಗ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುತ್ತೆ. ಮಹೇಶ್ವರಮ್ಮ ದೇವಿಯ ಕರಗ ಮಹೋತ್ಸವದ ಈ ದೈವ ಕಾರ್ಯದಲ್ಲಿ ವಹ್ನಿಕುಲ ಕ್ಷತ್ರಿಯ ಸಮುದಾಯದ ಗಂಟೆ ಪೂಜಾರಿ ಶ್ರೀ ಮುನಯ್ಯ, ವೀರಕುಮಾರರ ಸಂಘದ ಶ್ರೀ ಲಕ್ಷ್ಮಣ್, ಶ್ರೀ ರಾಜಣ್ಣ, ಶ್ರೀ ಮಂಜುನಾಥ್, ಶ್ರೀ ದಶರಥ್, ವಹ್ನಿಕುಲ ಕ್ಷತ್ರಿಯ ಸಮುದಾಯದ ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ಗೊತ್ತಾಯ್ತಾ ಇಲ್ಲ. ಯಾಕೆಂದರೆ ಹಿಂದೆ ಎಲ್ಲ ಹೇಳ್ತಾರೆ ಸುಮಾರು 500 ವರ್ಷದಿಂದ ಹಿಂದಿಂದು ಅಂತ ಹೇಳ್ತಾವ್ರೆ. ಯಾಕೆಂದರೆ ನಿನ್ನೆ ಮೊನ್ನೆ ಅಂತ ಹೇಳಿ ಆ ಒಂದು ಕಾರ್ಯಕ್ರಮಕ್ಕೆ, ಯಾಕೆಂದರೆ ಉದಾಹರಣೆಗೆ ನಾವು ಹೇಳೋದಂದ್ರೆ ಇಲ್ಲಿ ಬೇವಿನ ಮರ ಐತೆ. ಆ ಬೇವಿನ ಮರದಿಂದ ಅಲ್ಲಿ ಅಮ್ಮನವರು ಒಂದು ಇದಾಗ್ತಾ ಇದ್ರು. ಆ ಹಿಂದೆ ಹೇಳ್ಕೊಂಡ್ ಬಂದಿರೋದು, ದೇವಸ್ಥಾನದಲ್ಲಿ ಅಷ್ಟೇ ಕಾರ್ಯಕ್ರಮಗಳು ನಡ್ಕೊಂಡ್ ಬಂದಿರೋದು ಆ ಕಾಲದಿಂದನೇ. ಇವಾಗ ಒಂದು ಈ ದೇವಸ್ಥಾನ ಇವಾಗ ಕಟ್ಟಿರೋದು ಸುಮಾರು 35 ವರ್ಷ ಆಗೈತೆ. ಅದು ಹಿಂದಿಂದ ದೇವಸ್ಥಾನ ಒಂದು ಅಲ್ಲಿ ಶಿಲಾ ಶಾಸನ ಅದ್ರಲ್ಲಿ ಒಂದು ನೋಡಿದಾಗ ಸುಮಾರು 500 ಕೆಂಪೇಗೌಡರ ಕಾಲದ್ದು ದೇವಸ್ಥಾನ ಅಂತ ಅಲ್ಲಿ ಅದರಲ್ಲಿ ಶಿಲ್ಪ ನಮಗೆ ಗೊತ್ತಾಯಿತು. ಆ ಲೆಕ್ಕ ತಗೊಂಡಾಗ ಸುಮಾರು 500 ವರ್ಷ ಹಿಂದಿನ ದೇವಸ್ಥಾನ ಅಂತೇಳಿ ನಮಗೆ ಗೊತ್ತಾಗೈತೆ. ಇನ್ನೊಂದು ಉದಾಹರಣೆ ಅಂದರೆ, ಯಾಕೆಂದರೆ ಈಗ ಅಲ್ಲೇ ದೇವಸ್ಥಾನಗಳು ಮಣ್ಣಲ್ಲಿ ಕಲ್ಲಲ್ಲಿ ಕೆತ್ತನೆ ಮಾಡಿ ಇದು ಮಾಡೋದು. ಆದರೆ ನಮ್ಮಲ್ಲಿ ಇಲ್ಲಿ ಇದ್ದಿದ್ದ ದೇವಸ್ಥಾನ ಸುಮಾರು 5ರಿಂದ 6 ಅಡಿ ಅಮ್ಮನವ್ರ ವಿಗ್ರಹ ಇತ್ತು. ಅದು ಮರದಲ್ಲಿ ಕೆತ್ತನೆ ಮಾಡಿರೋದೇ. ಅದು ಮರದಲ್ಲಿ ಆ ಥರ ಒಂದು ದೊಡ್ಡ ಒಂದು ಕೆತ್ತನೆ ಮಾಡಿ ಆವಾಗೇ ಆ ಶಿಲ್ಪ ಒಂದು ಅಮ್ಮನವರ ಆಕಾರ ಇದರಿಂದ ಅದೇ ಥರನೇ ಇವಾಗೂ ನಾವು ಕಲ್ಲಲ್ಲಿ ಒಂದು ಅಮ್ಮನ ಒಂದು ಸ್ಟ್ಯಾಚು ಮಾಡಿದಾಗ ಸುಮಾರು ಅದನ್ನೇ ಅದರಲ್ಲಿ ಯಾವ ಥರ ಇತ್ತು, 6 ಅಡಿ 5 ಅಡಿ ಅದೇ ಥರದ ಅದೇ ಸೈಜು ಅದೇ ಥರ ಇದು ಮಾಡ್ಕೊಂಡು ಬಂದಿದ್ದೀವಿ. ಇದು ಒಂದು ಹಳೇ ಕಾಲ ಇತಿಹಾಸ, ಅನಾದಿ ಕಾಲದಿಂದ ನಡ್ಕೊಂಡು ಬಂದಿರೋದು ಅಂತ ನಮ್ಗೆ ಹಿಂದಿಂದ ಹೇಳ್ಕೊಂಡು ಬಂದವರು ಎಲ್ಲರೂ.
ತಮ್ಮ ಹೆಸರು?
ತಮ್ಮ ಹೆಸರು?
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನಾವು ದೇವಸ್ಥಾನದ ಕನ್ವೀನರ್ ಆಗಿದ್ದೀವಿ ಹಾಗೂ ಕರ್ನಾಟಕದ ರಾಜ್ಯ ವನ್ಯಕುಲ ಸಂಘದ ತಿಗಳರ ಸಂಘದ ಅಧ್ಯಕ್ಷರಾಗಿ ಇದರಲ್ಲಿ ಇದು ಮಾಡ್ಕೊಂಡಿದ್ದೀವಿ ಮತ್ತು ಮಾಜಿ ನಗರಸಭಾ ಅಧ್ಯಕ್ಷರು.
ನಾವೆಲ್ಲ ನಾವು ಮತ್ತು ಲಕ್ಷ್ಮಣ್ ಮತ್ತು ಮಂಜುನಾಥ್ ಇವರೆಲ್ಲ ಇದ್ದೀವಿ. ನಮ್ಮಲ್ಲಿ ಕುಮಾರ ಮಕ್ಕಳು ಬಂದು 500 ಜನ ಇದ್ದಾರೆ. 500 ಜನ ಇದ್ದಾರೆ. ಅದು ಇವತ್ತೆಲ್ಲ ತಾಯಿ ಇಲ್ಲಿ ನೆಲೆಸಿರೋಂಥ ತಾಯಿ ಅಮ್ಮ ಮಹೇಶ್ವರಮ್ಮ. ಫಸ್ಟಲ್ಲಿ ಆಗ ನಮ್ಮ ತಾತವ್ರ ಕಾಲದಲ್ಲಿ ಹೇಳ್ತಾರೆ, ವಾಂತಿ ಪ್ಲೇಕ್ ಬರ್ತಾ ಇತ್ತಂತೆ ಆಗ. ಆ ಟೈಮಲ್ಲಿ ಆ ತಾಯಿ ಬಂದು ನೆಲೆಸಿದಾಗ ವಾಂತಿ ಪ್ಲೇಕೆಲ್ಲ ಸ್ಟಾಪ್ ಆಯಿತು. ಆಗ ಆಯಮ್ಮ ಇಲ್ಲಿ ನೆಲೆಸಿರೋದು, ಶಾಶ್ವತವಾಗಿ ನೆಲೆಸಿರೋದು.
ಶಾಶ್ವತವಾಗಿ.
ನೆಲೆಸಿದಾಗಿಂದ ಗ್ರಾಮ ದೇವತೆಯಾಗಿ ಎಲ್ಲರೂ ಸೇರಿ ಆ ತಾಯಿಗೆ ಸೇವರ್ತರಾಗಿದ್ದೀವಿ ನಾವೆಲ್ಲ ಗ್ರಾಮಸ್ಥರು.